ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ ಹಳೆ ಬಿಜ್ಜನಬೆಳ ನೂತನ ಹಾಲಿನ ಡೈರಿ ಕಟ್ಟಡ ಉದ್ಘಾಟನೆ ಮಾಡಿದ ತುಮುಲು ನಿರ್ದೇಶಕರಾದ ಎಸ್ಆರ್ ಗೌಡ. ಈ ಸಂದರ್ಭದಲ್ಲಿ ಉಪವ್ಯವಸ್ಥಾಪಕ ಗಿರೀಶ್ ಬಿ, ವಿಸ್ತರಣಾಧಿಕಾರಿ ಚೈತ್ರ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ರಂಗನಾಥ್ ಗೌಡ್ರು, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಹಾಲು ಉತ್ಪಾದಕರ ಸಂಘದ ಸದಸ್ಯರು, ಮುಖಂಡರುಗಳು ಹಾಗೂ ರೈತರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಬೆಂಚೆ ಮಂಜು.
ಒಂದು ಹಾಲಿನ ಡೈರಿ ಒಂದು ಗ್ರಾಮದಲ್ಲಿ ಐತೆ ಅಂದ್ರೆ ಅದೊಂದು ಬ್ಯಾಂಕ್. ಎಲ್ಲ ಕಷ್ಟ ಕಾಲದಲ್ಲಿ ಆಗ್ತಕ್ಕಂಥ ಏನಾದರೂ ಕೂಡ ಒಂದು ವ್ಯವಸ್ಥೆ ಐತೆ, ಅದು ಹಾಲು ಉತ್ಪಾದಕರ ಸಹಕಾರ ಸಂಘ. ಯಾವುದೇ ಗ್ರಾಮದಲ್ಲಿ ಇವತ್ತು ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಐತೆ ಅಂದ್ರೆ ಆ ಗ್ರಾಮ ಇವತ್ತು ಆಟೋಮೆಟಿಕ್ ಆಗಿ ಅಭಿವೃದ್ಧಿ ಆಗಿರ್ತಕ್ಕಂಥ. ಯಾಕೆಂದ್ರೆ ಸುಮಾರು ಒಂದು ತಿಂಗಳಿಗೆ ಬರ್ತಕ್ಕಂಥ ಮೂರ್ನಾಲ್ಕು ಲಕ್ಷ ರೂಪಾಯಿ ಹಣ ಆ ಗ್ರಾಮದಲ್ಲಿ ಸರ್ಕ್ಯುಲೇಷನ್ ಆಗ್ತದೆ. ಆ ಗ್ರಾಮದಲ್ಲಿ ಎಲ್ಲ ವಹಿವಾಟುಗಳು ಕೂಡ ನಡೆಯೋದಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿನ ಕೃಷಿಕರು ಒಳ್ಳೆ ವ್ಯವಸಾಯ ಮಾಡೋದಿಕ್ಕೆ ಸಾಧ್ಯ ಆಗ್ತದೆ. ಆ ಭಾಗದ ಮಕ್ಕಳು ಇವತ್ತು ಒಳ್ಳೆ ವಿದ್ಯಾವಂತರಾಗೋದಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಅಲ್ಲಿನ ಏನು ಅಂಗಡಿ ಮುಗ್ಗಟ್ಟುಗಳಿರ್ಬೋದು ಎಲ್ಲನೂ ಕೂಡ ವಹಿವಾಟು ಇವತ್ತು ಇಂಪ್ರೂವ್ಮೆಂಟ್ ಆಗೋದಿಕ್ಕೆ ಸಾಧ್ಯ ಆಗ್ತೈತಿ. ಎಲ್ಲೋ ಒಂದ್ ಕಡೆ ಆ ರೈತ ಇವತ್ತು ಆಟೋಮೆಟಿಕ್ ಆಗಿ ಸೋಂಬೇರಿ ಆಗ್ದಲೇನೆ ಇವತ್ತು ಅವನು ಕೂಡ ಶ್ರಮ ಹಾಕಿ ದುಡಿತಕ್ಕಂಥ ಒಂದು ಮನೋಭಾವನೆನ ಇವತ್ತು ಈ ಕೇಂದ್ರಗಳು ನಿಮ್ಮೆಲ್ರಿಗೂ ಕೂಡ ಕಲಿಸ್ತವೆ. ನಾವು ರೈತ ಯಾವುದೇ ಬೆಳೆ ಬೆಳೀಲಿ, ನೀವು ಯೋಚನೆ ಮಾಡಿ, ಕಡ್ಲೆಕಾಯಿ ಬೆಳೀರಿ, ತರಕಾರಿ ಬೆಳೀರಿ, ನೀವು ಏನೇನ ಬೆಳೀರಿ, ಇವತ್ತಿರ್ತಕ್ಕಂಥ ರೇಟು ನಾಳೆ ಇರೋದಿಲ್ಲ. ಆ ರೇಟು ಡಿಸೈಡ್ ಮಾಡೋರು ಯಾರು? ಯಾರೋ ಮೂರನೇ ಪಾರ್ಟಿ ಡಿಸೈಡ್ ಮಾಡ್ತಾರೆ. ನಾನಿವತ್ತು ಐವತ್ತು ಮೂಟೆ ಕಡ್ಲೆಕಾಯಿ ಬೆಳೆದಿದ್ದೀನಿ ಅಂದ್ರೆ ಆ ಕಡ್ಲೆಕಾಯಿ ದರ ನಾನ್ ನಿಗದಿ ಮಾಡಲ್ಲ, ಯಾರ ಮಧ್ಯವರ್ತಿ ದಳ್ಳಾಳಿ ಕಮಿಷನರ್ ದರ ದರ ನಿಗದಿ ಮಾಡ್ತಾರೆ. ನಿನ್ ಕಡ್ಲೆಕಾಯಿಗೆ ಇಷ್ಟು ರೇಟು ಅಂತಾರೆ. ನಾವು ಮಾಡಕ್ ಆಗ್ತಾ ಇಲ್ಲ. ಆದ್ರೆ ಇವತ್ತು ಹಾಲಿನ ದರನ ನಿಗದಿ ಮಾಡೋರು ಯಾರು? ನಾವೇ, ನಮ್ಮ ರೈತರು. ನಮ್ಮ ರೈತರು ನಮ್ಮ ರೈತರ ಪ್ರತಿನಿಧಿ. ನೀವೆಲ್ಲರೂ ಏನು ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದೀರಾ, ನಾವು ನಿಗದಿ ಮಾಡ್ತೀವಿ, ನಿಮ್ಮ ಹಾಲಿಗೆ ಇಷ್ಟು ದರ ಅಂತಾರೆ. ಅಂದ್ರಲ್ಲಿ ರೈತರ ತೀರ್ಮಾನ ಮಾಡ್ತಕ್ಕಂಥದ್ದು. ನಮ್ಮ ಹಾಲಿಗೆ ಇವತ್ತು ನೀವು ಹತ್ತು ರೂಪಾಯಿ ಹತ್ತು ಲೀಟರ್ ಹಾಲು ಉತ್ಪಾದನೆ ಮಾಡಿದ್ರು ಒಂದೇ ದರ ಇರ್ತೈತಿ, ಹತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡಿದ್ರು ಕೂಡ ಇವತ್ತು ಒಂದೇ ದರ ಇರ್ತೈತಿ. ಇದು ನಮ್ಗೊಂದು ಸ್ಥಿರತೆ ಇರ್ತಕ್ಕಂಥ ನಮ್ಮ ರೈತರಿಗೆ ಒಂದು ಏನಾದ್ರೂ ಕೂಡ ಒಂದು ಅದನ್ನ ಆ ಒಂದು ಉದ್ಯಮದಲ್ಲಿ ತೊಡಗಿಸ್ಕೊಂಬೋದಿಕ್ಕೆ, ಇಲ್ಲ ನಾನು ಇಷ್ಟು ಲೀಟರ್ ಹಾಲು ಹಾಕಿ ನನಗೆ ಇಷ್ಟು ದುಡ್ಡು ಸಿಗುತ್ತೆ, ನಾನು ಇಷ್ಟು ಹಸು ಕಟ್ಟಿದ್ರೆ ನಾನು ಒಂದು ತಿಂಗಳಿಗೆ ಇಷ್ಟು ದುಡ್ಡು ಸಂಪಾದನೆ ಮಾಡ್ತೀನಿ, ಇದು ನಿಖರವಾಗಿ ಹೇಳ್ಬೋದು ನೀವು. ಆದ್ರೆ ನೀವು ಯಾವ ಇನ್ನ ಕೃಷಿಯಿಂದ ಬೆಳೀತಕ್ಕಂಥ ಉತ್ಪನ್ನಗಳಲ್ಲಿ ಈ ನಿಖರತೆಯನ್ನ ನೀವು ಯಾರು ಕೂಡ ಇವತ್ತು ಆ, ಹೇಳೋದಿಕ್ಕಾಗೋದೇ ಇಲ್ಲ.
ನಿಮ್ಮೂರಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಇದೆ ಅಂದ್ರೆ ಇವತ್ತು ನಿಮ್ಮ ಒಂದು ಆರ್ಥಿಕವಾಗಿ ಒಂದು ಶಕ್ತಿಯನ್ನ ತುಂಬತಕ್ಕಂತ ಒಂದು ನಮ್ ಡೈರೆಕ್ಟರ್ ಹೇಳ್ತಾ ಇರ್ತಾರೆ ಎಸ್ ಆರ್ ಗೌಡ್ರು, ನಿಮ್ಮೂರಲ್ಲಿ ಒಂದು ಬ್ಯಾಂಕ್ ಇದ್ದಂಗೆ, ನಿಮ್ಮೂರಲ್ಲಿ ಒಂದು ಬ್ಯಾಂಕ್, ನಿಮ್ಮೂರಲ್ಲಿ ಡೈರಿ ಇದೆ ಅಂದ್ರೆ ಒಂದ್ ನಿಮ್ಮೂರಲ್ಲಿ ಒಂದು ಬ್ಯಾಂಕ್ ಇದ್ದಂಗೆ ಅಂತ. ಅಂದ್ರೆ ಇವತ್ತು ಗ್ರಾಮೀಣ ಪ್ರಗತಿಗೆ ಇವತ್ತೇನ್ ನಮ್ಮ ಹಳ್ಳಿಗಾಡಿನಲ್ಲಿ ದುಡ್ಡು ಸಿಗ್ತಾ ಇದೆ ಅಂದ್ರೆ ನೇರವಾಗಿ ಈ ಒಂದು ಡೈರಿಯಿಂದ ಮಾತ್ರ. ಈ ಡೈರಿ ಕೇವಲ ದುಡ್ಡೊಂದೇ ಕೊಡಲ್ಲ, ಇದರಿಂದ ಹತ್ತು ಹಲವು ಸೌಲಭ್ಯಗಳಿದೆ. ಏನು ನಿಮ್ಮೂರಲ್ಲಿ ಒಂದು ಡೈರಿ ಇದೆ ಅಂದ್ರೆ ಇದು ಸರ್ಕಾರದ ಯಾವುದೇ ಇಲಾಖೆಗೆ ಕಡಿಮೆ ಇಲ್ಲದಷ್ಟು ಸೌಲಭ್ಯಗಳನ್ನ ಪ್ರತಿಯೊಬ್ಬ ಹಾಲು ಉತ್ಪಾದಕನ ಕುಟುಂಬಕ್ಕೆ ಎಲ್ಲ ಸೌಲಭ್ಯಗಳನ್ನ ಕೊಡುವಂತ ಶಕ್ತಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ.
ಇಂತಹದ್ದು ಒಂದು ಊರ್ನ ಗುರ್ತಿಸಿ ಹೆಂಗಪ್ಪ ಆಗಿದೆ ಅಂದ್ರೆ ಕಣ್ ಕಾಣದೇ ಇರೋರಿಗೆ ಕಣ್ಣು ಬಂದಂಗ ಆಗಿದೆ. ಎಂಟ್ ಕಿಲೋಮೀಟರ್ ಹೊತ್ಕೊಂಡು ಹೋಗ್ತಿದ್ದ ಅಷ್ಟೇ ಅಲ್ಲ, ನನಗೆ ಈಗ ಇದುವರೆಗೆ ಗಿರೀಶ್ ಸರ್ ಹೇಳಿದ್ರು ಇಂತಿಂತ ಸೌಕರ್ಯಗಳು ಬರ್ತವೆ ಅಂದ್ರೆ ನಿಮ್ಗೆ ಎಂ ಬಿ ಬಿ ಎಸ್ ಮಾಡೋದಕ್ಕೆ ಇಂತಿಷ್ಟು ಸ- ಸಹಾಯಧನ ಬರುತ್ತೆ, ಏನು ಕೊಡ್ತಾ ಇದ್ದಾರೆ ಸರ್ಕಾರದಿಂದ ಅದನ್ನೆಲ್ಲ ಹೇಳಿದ್ರು. ನಾನು ಮೊನ್ನೆ ಒಂದು ಟೂ ವೀಲರ್ ತಗೊಳಕ್ ಹೋದಾಗ ಶೋರೂಮ್ ಅಲ್ಲಿ ನನಗೆ ಕೇಳಿದ್ರು, ಡೈರಿನಲ್ಲಿ ನೀನ್ ಹಾಲ್ ಹಾಕದಿದ್ರೆ ನಿನ್ಗೊಂದ್ ಎರಡ್ ಸಾವಿರ ರೂಪಾಯಿ ಉಳಿಸ್ಕೊಡ್ತೀನಿ ಅಂತ. ಅದಷ್ಟೇ ಅಲ್ಲ ನೋಡ್ರಿ, ಒಂದು ಶೋರೂಮ್ ಅಲ್ಲಿ ಒಂದು ಟೂ ವೀಲರ್ ಶೋರೂಮ್ ಅಲ್ಲೂ ನಮಗೆ ಸಮೇತ ಡೈರಿನಲ್ಲಿ ಹಾಲ್ ಹಾಕರ್ಗೆ ಎರಡ್ ಸಾವಿರ ರೂಪಾಯಿ ಮಾರ್ಜಿನ್ ಇದೆ ಅಂದ್ರೆ ಎಷ್ಟು ಸೌಲಭ್ಯಗಳಿದಾವೆ ಅಂತ ನಾವು ಇದನ್ನ ಈ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ.
ಮತ್ತೆ ಹಾಲು ಉತ್ಪಾದಕರು ಎಲ್ಲೂ ತೊಂದರೆಗೆ ಒಳಬ ಒಳಗಾಗಬಾರ್ದು ಅನ್ನೋದು ಒಂದೇ ಕಾರಣಕ್ಕೆ ಎಂಟು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಮೂರು ಕಿಲೋಮೀಟ್ರ್ ಇದ್ರೂ ಸಹ ರೈತರಿಗೆ ತೊಂದರೆ ಆಗುತ್ತೆ. ಪೆಟ್ರೋಲ್ ಉರಿಸ್ಕೊಂಡು ಹೋಗ್ತಾರೆ, ಖರ್ಚುಗಳು ವೆಚ್ಚ ಮಾಡ್ಕೊಂಬರ್ತಾರೆ, ಎರಡು ಲೀಟ್ರು, ಐದು ಲೀಟ್ರು. ನಾವು ಆಯಾ ಗ್ರಾಮದಲ್ಲೇ ಇನ್ನೂರು ಮುನ್ನೂರು ಲೀಟ್ರು ಬರೋಂಥ ಇವನ್ನ ಗುರುತಿಸಿ ನಾವು ಒಂದು ಕೇಂದ್ರ ಸ್ಥಾನ ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಮ ಸ್ನೇಹಿತರಾದಂಥ ಗೋಪಣ್ಣ ಅವ್ರನ್ನ ಕೇಳ್ಕೊಂಡಾಗ ಇವರು ಇಷ್ಟು ಸಹಕಾರ ಮಾಡಿದ್ದಾರೆ. ಅದು ಅತ್- ಅತಿ ಬೇಗವಾಗಿ ಆ, ನಿಮ್ಗೆ ಸಹಕಾರ ಮಾಡಿದ್ದಾರೆ ಅಂದ್ರೆ ನಮ್ಮ ತಾಲೂಕಲ್ಲಿ ಇದೇ ಪ್ರಥಮ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್ ಆರ್ ಗೌಡ್ರ ಕಡೆಯಿಂದನ ಎಸ್ ಆರ್ ಗೌಡ್ರಿಗೆ ನಾವೊಂದು ರಿಕ್ವೆಸ್ಟ್ ಕೊಟ್ಟಿದ್ವಿ, ನಮ್ಗೊಂದು ಹಾಲಿನ ಡೈರಿ ಬೇಕು ಅಂತೇಳಿ. ಅವ್ರ ಕಡೆಯಿಂದ ನಮ್ಗೊಂದು ಉಪಕೇಂದ್ರ ಮಾಡ್ಕೊಂಡು ಕೊಟ್ಟಿದ್ದಾರೆ, ಅವ್ರಿಗೊಂದು ಧನ್ಯವಾದ ತಿಳಿಸ್ತಾನ. ನಮ್ಗೆ ಡ- ಪ್ರತಿದಿನ ಎಂಟರಿಂದ ಒಂಬತ್ತು ಕಿಲೋಮೀಟರ್, ಬೆಳಗ್ಗೆ ಎಂಟು ಕಿಲೋಮೀಟರ್, ಸಂಜೆ ಎಂಟು ಕಿಲೋಮೀಟರ್ ಹೋಗ್ಬೇಕಾಗಿತ್ತು. ಅದು ಇವತ್ತು ನಮ್ಗೆ ಕೊನೆ ಅನ್ನೋದು ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮೂರಲ್ಲಿ ಒಂದು ನಂದಿನಿ ಉಪಕೇಂದ್ರ ಆಗಿದೆ. ತುಂಬಾ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ ಎಸ್ ಆರ್ ಗೌಡ್ರಿಗೆ.